ಸಾಮೂಹಿಕ ಮದುವೆಗಳು ಬಡವರ ಪಾಲಿನ ಆಶಾಕಿರಣ. ಶಿರೋಳ ದ್ಯಾಮಣ್ಣ ಮುತ್ಯಾರ ಜಾತ್ರಾ ಮಹೋತ್ಸವ. ಸಾಮೂಹಿಕ ಮದುವೆಗಳಿಂದ ಅನೇಕ ಬಡವರಿಗೆ, ಆರ್ಥಿಕವಾಗಿ ಹಿಂದುಳಿದವರಿಗೆ ಆಶಾಕಿರಣವಾಗಿದೆ ಎಂದು ಕುಂಟೋಜಿ ಭಾವೈಕ್ಯ ಮಠದ ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಹೇಳಿದರು. ಅವರು ರವಿವಾರ ತಾಲೂಕಿನ ಶಿರೋಳ ಗ್ರಾಮದಲ್ಲಿ ಕಟ್ಟಿ ಮುತ್ಯಾನೆಂದೇ ಭಕ್ತರಿಂದ ಕರೆಯಲ್ಪಡುವ ಶ್ರೀ ದ್ಯಾಮಣ್ಣ ಮುತ್ಯಾರ ಜಾತ್ರಾ ಮಹೋತ್ಸವ ಹಾಗೂ ಉಚಿತ ಸಾಮೂಹಿಕ ವಿವಾಹ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದರು. ಸಾಮೂಹಿಕ ವಿವಾಹಗಳಲ್ಲಿ ಮದುವೆಯಾಗುವ ವರ ವಧುವಿನಿಂದ ಯಥೇಚ್ಛ ವರದಕ್ಷಿಣೆ ಪಡೆದು ಸಾಮೂಹಿಕ ವಿವಾಹದಲ್ಲಿ ಮದುವೆಯಾದರೆ ಪ್ರಯೋಜನವಿಲ್ಲವೆಂದ ಶ್ರೀಗಳು, ಮದುವೆಯಾಗುವ ನೂತನ ದಂಪತಿಗಳಿಗೆ ಪರಸ್ಪರ ನಂಬಿಕೆ ಮತ್ತು ವಿಶ್ವಾಸವಿರಬೇಕು. ಹೆಂಡತಿಯಾದವಳು ಮದುವೆಯಾದ 2 ವರ್ಷ ಮೊಬೈಲ್ ಬಳಕೆ ಮಾಡದೆ ತನ್ನ ಸಂಸಾರ, ತನ್ನ ಗಂಡನ ಮನೆಯ ಬಾಂಧವ್ಯ, ಪ್ರೇಮ ಗಳಿಸಿದರೆ ಪತಿಯೇ ಸ್ವತಃ ಮಡದಿಗೆ ಮೊಬೈಲ್ ಅನ್ನು ಉಡುಗೊರೆಯಾಗಿ ನೀಡುತ್ತಾನೆ ಎಂದು, ದಾನ ಧರ್ಮದ ವಿಷಯದಲ್ಲಿ ಶ್ರೀಮಂತರಿಗಿಂತ ಬಡವರೇ ದಾನದಲ್ಲಿ ಮುಂದೆ ಇದ್ದಾರೆ ಎಂದರು.
ಇದೊಂದು ಆಶಾಕಿರಣವಾಗಿ ಸರಳ ಸಾಮೂಹಿಕ ವಿವಾಹ ಎಲ್ಲರ ಬದುಕಿಗೆ ನೀಡ್ತು. ಸರಳ ಸಾಮೂಹಿಕ ವಿವಾಹ ಬರೇ ರೈತರಿಗಷ್ಟೇ ನೆರವಾಗಲ್ಲ, ಇದು ಬಡವರಿಗೆ, ಕಾರ್ಮಿಕರಿಗೆ, ತಂದೆ ತಾಯಿಗಳು ಇಲ್ಲದೆ ಇರೋರಿಗೆ, ದುಡಿದು ತಿನ್ನದೇ ಇರುವ ಅಂಗವಿಕಲರಿಗೂ ಕೂಡ ಈ ಸರಳ ಸಾಮೂಹಿಕ ವಿವಾಹ ಪೂರಕವಾಗ್ತದೆ. ಬಹಳ ಜನ ತಂದೆ ತಾಯಿಗಳಿರ್ತಾರೆ, ಶ್ರೀಮಂತರಿರ್ತಾರೆ, ಅಂಥವ್ರು ಕೂಡ ಸರಳ ಸಾಮೂಹಿಕದಲ್ಲಿ ಪಾಲ್ಗೊಳ್ತಾರೆ ಅಂದ್ರೆ ಅದೊಂದು ದುರ್ದೈವದ ಸಂಗತಿ. ಯಾವನು ಬಡವಿದಾನೆ, ಯಾರು ತಂದೆ ತಾಯಿಗಳಿಲ್ಲ, ಯಾರಿಗೆ ದುಡಿದು ತಿನ್ನಲಿಕ್ಕಾಗಂಗಿಲ್ಲೋ ಅಂಥವ್ರಿಗೆ ಈ ಸಾಮೂಹಿಕ ವಿವಾಹದಲ್ಲಿ ಪಾಲ್ಗೊಂಡ್ರೆ ಅವ್ರ ಬದುಕು ಬಂಗಾರ ಆಗ್ತದೆ. ಬಹಳಷ್ಟು ಜನ 1.5 ಲಕ್ಷ 2 ಲಕ್ಷ ಗಟ್ಟಲೆ ವರದಕ್ಷಿಣೆ ತೆಗೆದುಕೊಂಡು ಸಾಮೂಹಿಕ ವಿವಾಹದಲ್ಲಿ ಪಾಲ್ಗೊಳ್ಳೋದೈತಲ್ಲ, ಇದು ಈ ದೇಶದ ದೌರ್ಭಾಗ್ಯ ಅಂತ ನಾವೆಲ್ಲ ಭಾವಿಸ್ಬೇಕು. ಬಡವರಿಗೆ ಹೃದಯ ಬಹಳ ದೊಡ್ಡದಿರ್ತದೆ, ಆದ್ರೆ ಶ್ರೀಮಂತರಿಗೆ ಹೃದಯ ಬಹಳ ಚಿಕ್ಕದಿರ್ತದೆ. ಬಡವರು ಅನ್ಸ್ಕೊಂಡವರು ಅದು ಯಾವಾಗಲೂ ಅವರ ಹೃದಯ ಯಾವಾಗಲೂ ತೆರೆದ ಹೃದಯವಾಗಿರ್ತದೆ. ಅಂತ ಬಡವರು ದಾನ ಧರ್ಮ ಕೊಡಬೇಕು ಅಂದ್ರೆ ಅವ್ರು ಯಾವಾಗ್ಲೂ ದೊಡ್ಡ ಮನಸ್ಸು ಮಾಡ್ತಾರೆ. ಶ್ರೀಮಂತರ ಹತ್ರ ನೀವ್ ಎಷ್ಟೇ ಕೇಳ್ರಿ, ಅವ್ರು ಎಂದೂ ಹಣ ಕೊಡಂಗಿಲ್ಲ. ಬಹಳ ಜನ ಶ್ರೀಮಂತರು ಎಂದಾದ್ರೂ ಸಾಲ ಕೊಟ್ಟಿರುವ ಉದಾಹರಣೆ ನೋಡಿದ್ರೆ ಶ್ರೀಮಂತರು ಎಂದೂ ಸಾಲ ಕೊಡಂಗಿಲ್ಲ. ಆದ್ರೆ ನಿಜವಾದ ಸಾಲ ಕೊಡೋರು ಯಾರು ಅಂದ್ರೆ, ನಿಜವಾದ ದಾನ ಮಾಡೋರು ಯಾರು ಅಂದ್ರೆ ಬಡವರು ಮಾತ್ರ ದಾನ ಮಾಡ್ತಾರೆ. ಇಲ್ಲಿ ಕುಂತಕ್ಕಂತ ದಂಪತಿಗಳು ಸ್ವಲ್ಪ ಲಕ್ಷ ಕೊಡಬೇಕು. ಇಂಥ ಕ್ಷೇತ್ರದೊಳಗೆ ಏನ್ ನೀವು ಮದುವೆ ಆಗಿರಲ್ಲ, ಈ ಮದುವೆ ಆಗಿರೋದು ನಿಮ್ದೊಂದು ಭಾಗ್ಯ ಅಂತ ನೀವು ಭಾವಿಸ್ಕೊಳ್ರಿ. ನಿಮ್ಮ ಮದುವೆಗೆ ಒಬ್ರು ಇಬ್ರು ಬಾ ಅಂದ್ರ ನಾವಲ್ಲಿ ನೀವಲ್ಲಿ ಅಂತಿರ್ತಾರೆ. ಈ ಮದುವೆಗೆ ಇಷ್ಟು ಜನ ಪೂಜ್ಯರು, ಇಷ್ಟು ಜನ ಹಿರಿಯರು ಒಂದೇ ವೇದಿಕೆಯಲ್ಲಿ ನಿಂತು ನಿಮಗ ಆಶೀರ್ವಾದ ಮಾಡುವ ಭಾಗ್ಯ ಪಡ್ಕೊಂಡ್ ಬಂದಿರಲ್ಲ, ಇದಕ್ಕಿಂತ ಪುಣ್ಯ ಮಾಡಿದವ್ರ ಲಗ್ನ ಅಂದ್ರೆ ಮತ್ತೆ ಯಾರದೂ ಇಲ್ಲ ಅಂತ ನಾನು ಭಾವಿಸ್ಕೋತೇನೆ. ಅಷ್ಟು ಪುಣ್ಯ ಮಾಡಿದ್ದೀರಿ ನೀವು. ಇನ್ ಮ್ಯಾಗದಿಂದ ಮದುವೆ ಏನಾಗಿರಲ್ಲ, ಮದುವೆ ಆದ್ಮೇಲೆ ಪರಸ್ಪರ ನಂಬಿಕೆ ಇರ್ಲಿ, ಪರಸ್ಪರ ವಿಶ್ವಾಸ ಇಟ್ಕೊಳ್ರಿ. ನೀ ಏನ್ ಆ ಮನಿಗ್ ಸೊಸಿಯಾಗಿ ಹೊಂಟಿಯಲ್ಲ, ಸೊಸಿ ಇದ್ದಕ್ಕಿ ನೀ ಸೊಸಿ ಇದೀನಿ ಅಂತ ಎಂದೂ ತಿಳ್ಕೊಬೇಡ, ನೀ ಮಗಳಾಗಿ ಆ ಮನಿಗ್ ಹೊಂಟಿನ ಅಂತ ತಿಳ್ಕೊ. ಆ ಮನಿ ಒಳಗ ಅತ್ತಿ ಮಾವ ಅದಾರ ಅಂತ ನೀ ಎಂದೂ ತಿಳ್ಕೊಬೇಡ. ಅತ್ತಿ ಮಾವ ಅಲ್ಲ, ಇಷ್ಟು ದಿವಸ ಇದ್ದ ಖರೆ ತಂದೆ ತಾಯಿಗಳು ಇವ್ರಲ್ಲ, ಆ ಮನೆಯ ಅತ್ತಿ ಮಾವಗಳೇ ಖರೆ ತಂದೆ ತಾಯಿ ಅಂತ ನೀನು ಭಾವಿಸ್ಕೋಬೇಕು. ಗಂಡ ಅನ್ಸ್ಕೊಂಡವ್ ಹೆಂಡತಿಗೆ ಏನಂತ ಹೇಳಬೇಕು ಅಂದ್ರ, ಇನ್ ಮ್ಯಾಗದಿಂದ ಇಷ್ಟು ದಿವಸ ಒಂದೇ ಗಾಲಿ ಇತ್ತು, ನನ್ನ ಸಂಸಾರದ ರಥ ನಡೆಸ್ಲಿಕ್ಕೆ ಇನ್ನೊಂದು ಗಾಲಿ ಬಂತು ಅಂತ ತಿಳಿದು ಪರಸ್ಪರವಾಗಿ ಪ್ರೀತಿಸುವಂತ ಭಾವ ಕಲೀರಿ. ಯಾವಾಗ್ಲೂ ಗಂಡ ಹೆಂಡತಿ ಹತ್ರ ಈ ಲಾಯಲಿಟಿ ಅನ್ನೋದು ಬಹಳ ಇಂಪಾರ್ಟೆಂಟ್, ರೆಸ್ಪೆಕ್ಟ್ ಅನ್ನೋದು ಬಹಳ ಇಂಪಾರ್ಟೆಂಟ್. ಗಂಡ ಹೆಂಡತಿಯರ ಮಧ್ಯೆ ಪರಸ್ಪರ ಗೌರವ ಕೊಡೋದು ಬಹಳ ಇಂಪಾರ್ಟೆಂಟ್. ಈ ಗಂಡ ಹೆಂಡತಿಯರ ಮಧ್ಯೆ ನಂಬಿಕೆ, ಈ ಟ್ರಸ್ಟ್ ಅನ್ನೋದೈತಲ್ಲ, ಅದು ಬಹಳ ಒಟ್ಟ ಬಳಸ್ಬೇಡ್ರಿ. ಮೊಬೈಲ್ ಯಾವ ಮನಿ ಒಳಗೆ ಯಾವ ಸೊಸಿ ಕೈಯಾಗಿರ್ತದ ಮನಿ, ಎಷ್ಟೋ ಮನಿಗಳು ಕೆಟ್ಟ ಹೋಗ್ಯಾವ ಮೊಬೈಲ್ಗಳಿಂದ. ಅದಕ್ಕೆ ನಾನ್ ನಿಮ್ಗೆ ಏನ್ ರಿಕ್ವೆಸ್ಟ್ ಮಾಡ್ತೀನಿ ಅಂದ್ರ, ಮೊಬೈಲ್ ಇಲ್ಲೇ ಅವ್ವ ಅಪ್ಪನ ಕೈಯಾಗ ಕೊಟ್ಟೋರಿ. ನಾಳೆ ಎರಡು ಮಕ್ಳಾಗ್ತಾವಲ್ಲ, ಅವನೇ ಒಂದು ಐಫೋನ್ ತಂದು ಕೊಡ್ತಾನೆ ನಿಮಗ. ಬಹಳ ಜನ ಏನ್ ಮಾಡಾಕತ್ತೀರಿ ಅಂದ್ರೆ ಕೆಲ್ಸ ಬಿಡೋದು, ಕೆಲ್ಸ ಬಿಡೋದು, ಮಾತಾಡ್ಕೋತ ನಿಂತ್ ಬಿಡೋದು.
ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಮಾತನಾಡಿ, ಸಾಮೂಹಿಕ ವಿವಾಹದಲ್ಲಿ ಹಲವು ವರ್ಷಗಳಿಂದ ಗಿರಿಜಾ ಬಂಡಿಯವರು ಮಾಂಗಲ್ಯ ಮತ್ತು ಕಾಲುಂಗುರಗಳನ್ನು ದಾನವಾಗಿ ಮಾಡುತ್ತಿದ್ದಾರೆ. ಅಂತೆಯೇ ಬಡ ಪರಿವಾರದ ಸಂಗಣ್ಣ ಹುಲಗ್ಬಾಳ್ ಅವರು ದೇವಾಲಯಕ್ಕೆ ಗೇಟ್ ಅಳವಡಿಕೆ ಮಾಡಿದ್ದು ಶ್ಲಾಘನೀಯವೆಂದು ಎಲ್ಲ ದಾನಿಗಳ ಕಾರ್ಯವನ್ನು ನೆನೆದರು.
ಕಾರ್ಯಕ್ರಮಕ್ಕೆ ದ್ಯಾಮಣ್ಣ ಮುತ್ಯಾನ ಕಾರ್ಯಕ್ರಮಕ್ಕೆ ಅಂತ ಮಾತನ್ನು ಹೇಳುವಂಥ ಸಂದರ್ಭದಲ್ಲಿ ಭಾಳ ಚಲೋ ಮಾತು ಏನು ಅನ್ನಿಸ್ತಂದ್ರೆ ನನಗೆ, ಗಿರಿಜಾ ಬಂಡಿಯವರು ಕರ್ನಾಟಕ ಸರ್ಕಾರದ BTD ಅಧಿಕಾರಿಗಳದಾರ. ಭಗವಂತ ಅವ್ರಿಗೆ ಚಲೋ ಇಟ್ಟಾನ. ಅವ್ರು ಪ್ರತಿ ವರ್ಷನೂ ತಾಳಿ ಮತ್ತು ಕಾಲುಂಗುರವನ್ನು ಕೊಡ್ತಾರೆ. ಅದರ ಮಿಗಿಲಾಗಿ ನನಗೊಂದು ಭಾಳ ಹಿಡಿಸಿದ ಮಾತು ಏನಂತಂದ್ರೆ, ಸಂಗಣ್ಣವ್ರಂತ ಅರಬಿ ಅಂಗಡಿಯಲ್ಲಿ ಕೆಲಸ ಮಾಡ್ತಾರೆ, ಒಂದು 7-8 ಸಾವಿರ ರೂಪಾಯಿ ಪಗಾರ ಅದಂತವ್ರು. ಅವರು ಈ ಊರಿನ ಗೇಟ್ ಮಾಡಲಿಕ್ಕೆ ಕನಿಷ್ಠ ಒಂದು 60-70 ಸಾವಿರ ರೂಪಾಯಿಗಳನ್ನು ಅವ್ರೇನು ಕೊಟ್ಟಾರಲ್ಲ, ಇಂಥ ಪುಣ್ಯಾತ್ಮರು ಅದಾರಂತ ಇಂಥ ಜಾತ್ರೆ ಗೀತ್ರೆಗಳು ನಡೀತಾವಂತ ನಾನು ಅನ್ಕೋತೀನಿ.
ಯಾಕಂದ್ರೆ ಬಹಳ ಮಂದಿ ಮೇಲೆ ರೊಕ್ಕ ಐತಿ, ಆದ್ರೆ ಕೊಡುವಂತ ಮನೋಭಾವನೆ ಬಹಳ ಮಂದಿ ಬಲ್ಲಿ ಇರುವುದಿಲ್ಲ. ಆ ವಿಚಾರವನ್ನು ನೋಡಿದಾಗ ಈ ಒಂದು ದ್ಯಾಮಣ್ಣ ಮುತ್ಯಾರ ಜಾತ್ರೆಗೆ 1 ರೂಪಾಯಿ ಹಿಡ್ಕೊಂಡು 1 ಲಕ್ಷ ರೂಪಾಯಿ ತನ್ನ ಏನು ತಾವು ಕೊಟ್ಟಿರಲ್ಲ, ಆ ದ್ಯಾಮಣ್ಣ ಮುತ್ಯನ ಆಶೀರ್ವಾದ ತಮ್ಮೆಲ್ಲರ ಮೇಲಿರಲಿ ಅಂತ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿದೆ. ಗಿರಿಜಾ ಕಡಿಯವರ ಬಗ್ಗೆ ನಾನು ಕೂಡ ಕಳೆದ 18 ವರ್ಷಗಳಿಂದ ಈ ಕಾರ್ಯಕ್ರಮಕ್ಕೆ ಬರ್ತೀನಿ. ಹೋದ ವರ್ಷ ಏನೋ ಬಂದಿಲ್ಲ ನಾನು ಊರಾಗಿರ್ಲಾಕ. ಅದಕ್ಕೆ ಪ್ರತಿ ವರ್ಷನೂ ಎಷ್ಟೇ ಜೋಡಿ ಬರಲಿ ಅವ್ರಿಗೆ ತಾಳಿ ಮತ್ತು ಕಾಲುಂಗುರ ಏನು ಕೊಡ್ತಾರಲ್ಲ, ಭಗವಂತ ಅವ್ರಿಗೆ ಉತ್ತರೋತ್ತರವಾಗಿ ಇನ್ನಷ್ಟು ಕೊಡುವಂತ ಶಕ್ತಿಯನ್ನು ಕೊಡ್ಲಿ. ಅವರನ್ನು ನೋಡಿ ನಮ್ಮಂಥವ್ರು ಕಲಿಬೇಕು, ಮುಂದಿನ ಸಲ ಇನ್ನೊಂದು ಸ್ವಲ್ಪ ಹೆಚ್ಚು ಕೊಡ್ಬೇಕಪ್ಪ ನಾವು ಅನ್ನಂತ ಭಾವನೆಯೊಳಗೆ ಅವರ ದಾನ ಐತಿ, ಅವ್ರಿಗೆ ಒಳ್ಳೆ ದಾನ.
ನಿಡಗುಂದಿಯ ರುದ್ರೇಶ್ವರ ಮಹಾಸಂಸ್ಥಾನ ಮಠದ ಶ್ರೀ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಪಡೇಕ್ನೂರು ದಾಸೋಹ ಮಠದ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಆಶೀರ್ವಚನವನ್ನು ನೀಡಿ ನೂತನ ದಂಪತಿಗಳಿಗೆ ಹಾರೈಸಿದರು. ಜಾತ್ರೆಯ ಉಚಿತ ಸಾಮೂಹಿಕ ವಿವಾಹದಲ್ಲಿ 6 ನವದಂಪತಿಗಳು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು.
ಬಂಗಾರ ಎಷ್ಟಾಗ್ಯದ ಗೊತ್ತದನ್ರಿ? 1 ಲಕ್ಷ ರೂಪಾಯಿ ಒಂದು ತೊಲೆ ಆಗ್ಯದ. ಅವ್ರ ಇನ್ನ 2 ಲಕ್ಷ ಆದ್ರೂ ಕೂಡ ಅವ್ರು ಕೊಡಾಕ್ತಾ ಇರೋ ದಾನಿಗಳಿಗೆ ಎಂದೂ ಬಡತಾನೆ ಇರಂಗಿಲ್ಲ. ಪರಮಾತ್ಮ ಈ ಶರೀರವನ್ನ ಕೊಟ್ಟಾನಂದ ಬಳಿಕ ಸಮಾಜಕ್ಕಾಗಿ ತನ್ನನ್ನು ಯಾವಾಗ ವಿನಿಯೋಗ ಮಾಡ್ಕೋತಾನ, ಅವಾಗ ಪರಮಾತ್ಮನ ಅಕೌಂಟಿನೊಳಗ ಮನುಷ್ಯ ಉಳಿತಾನಂತ. ಚಪ್ಪಾಳೆ ಬಡೀರೊಂದು ಸುಮ್ಮನೆ ಹೇಳಕತ್ತೆ. ಪರಮಾತ್ಮನೊಂದು ಅಕೌಂಟ್ ಓಪನ್ ಆಗಿರ್ತದ. ದೇವರ ಅಕೌಂಟ್ ಬ್ಯಾರೆ, ಲೌಕಿಕ ಮಕ್ಕಳಿಗಾಗಿ ತನಗಾಗಿ ಪ್ರಪಂಚಕ್ಕಾಗಿ ಅಕೌಂಟ್ ಓಪನ್ ಮಾಡೋದು ಬ್ಯಾರೆ. ಜೀವನ ಹೋದ ಮೇಲೆ ದೇವ್ರದೊಂದು ಅಕೌಂಟ್ ಓಪನ್ ಆಗಿರ್ತದ. ಆ ಅಕೌಂಟಿನೊಳಗೆ ಯಾರ ಲೆಕ್ಕಕ್ಕ ಕೂಡ್ತಾರಂದ್ರ ಯಾರು ದಾನಿಗಳಾಗಿರ್ತಾರ ಅವರು ಲೆಕ್ಕ ಪರಮಾತ್ಮನ ಅಕೌಂಟಿನೊಳಗೆ ಉಳಿತದ. ನಮ್ ಗಿರಿಜಾ ಬಂಡಿಯವರು ಇದನ್ನು ಸೇವಾ ಮಾಡ್ತಾರೆ. ಬಹುಶಃ ಹಸ್ತಗಳಿಗೆ ಭೂಷಣಂ ಗುರು ಹಿರಿಯರ ನೋಡುವುದು, ಹಸ್ತಂಗಳಿಗೆ ಭೂಷಣಂ ದಾನ ಮಾಡತಕ್ಕಂಥದ್ದು ಅಂತ, ನಾಲಿಗೆ ಭೂಷಣಂ ಭಗವನ್ ನಾಮಸ್ಮರಣೆ ಮಾಡತಕ್ಕಂಥದ್ದು. ಹಂಗ ಜಗತ್ತಿನಲ್ಲಿ ಇತಿಹಾಸದಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ಯಾವುದು ಅಂದ್ರ ದಾನ ಅಂತ ಕರೀತಾರೆ.
ಪ್ರಾಸ್ತಾವಿಕವಾಗಿ ಯುವ ಮುಖಂಡ ರಮೇಶ್ ಕಂಟಿ ಮಾತನಾಡಿ ಜಾತ್ರಾ ಮಹೋತ್ಸವದ ಹಿನ್ನೆಲೆ ಮತ್ತು ಸಾಮೂಹಿಕ ವಿವಾಹದ ಕುರಿತು ಮಾತನಾಡಿದರು.
ಸಂತೋಷದ ವಿಚಾರ. ಅದೇ ರೀತಿಯಾಗಿ ಈ ಕಾರ್ಯಕ್ರಮ ನೆರವೇರಲಿಕ್ಕೆ ಅನೇಕ ಮಹನೀಯರ ಒಂದು ಶ್ರಮ ಈ ಕಾರ್ಯಕ್ರಮಕ್ಕಾದ ಅನೇಕ ಜನರು ಈ ಕಾರ್ಯಕ್ರಮಕ್ಕೆ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು ಸಾವಿರಾರು ಖರ್ಚಾಗೈತೆ. ಬರೀ ನಮ್ದು ಈ ಗುಡಿಗೆ ಗೇಟ್ ಮಾಡ್ಸ್ಯಾರ ಅಂತಲ್ಲ, ನಮ್ಮ ಊರಾಗ ಯಾವುದೇ ಕಾರ್ಯಕ್ರಮ ಇಲ್ಲ, ನಮ್ಮ ದ್ಯಾಮೋ ಗುಡಿಗೂ ಅವರೇ ಗೇಟ್ ಮಾಡ್ಸ್ಯಾರ. ಮತ್ ಮೊನ್ನೆ ದ್ಯಾಮೋನ್ ಜಾತ್ರೆ ಆಯ್ತು, ಆ ದ್ಯಾಮೋನ್ ಜಾತ್ರೆಗೆ ಬಣ್ಣ ಕೊಡುಗೆ ಅಂತ ಕೊಟ್ಟಿರ್ತಂತ ಅವ್ರ ಸಂಬಳ ಇರ್ತಕ್ಕಂಥದ್ದು 7,000 ರಿಂದ 8,000. ಅದರಲ್ಲೇ ಇಂಥ ಒಂದು ಪುಣ್ಯ ಕಾರ್ಯಗಳನ್ನ ಅವ್ರು ಮಾಡ್ತಾರ. ಅವ್ರನ್ನು ಕೂಡ ನಾವು ಸ್ಮರಿಸ್ಬೇಕಾಗ್ತದ. ಅವರು ಕೂಡ ಈ ಶಿಖರವನ್ನು ಮಾಡಿಸಿಕೊಟ್ಟಾರ. ಸುಮಾರು ಲಕ್ಷ ರೂಪಾಯಿಗೂ ಅಧಿಕ ವೆಚ್ಚ ಆಗೈತಿ. ಅದನ್ನೆಲ್ಲ ಸಂಪೂರ್ಣ ವೆಚ್ಚವನ್ನ ಅವ್ರು ಕೊಟ್ಟಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಈ ಒಂದು ಶಿರೋಳದಲ್ಲಿ ಹುಟ್ಟಿ ಬಿಜಾಪುರದಲ್ಲಿ ಒಂದು ಶಿರೋಳ್ಕರ್ ಅಂತ ಒಂದು ಫ್ಯಾಮಿಲಿ ಐತೆ, ಅವರು ಒಂದು ದೊಡ್ಡ ವ್ಯಾಪಾರ ನಿಂತ್ಕೊಳ್ಳೋಣ. ಶಿರೋಳದ ಒಂದು ಇಂಥ ಒಂದು ಕಾರ್ಯಕ್ರಮ ಆಯ್ತು ಅಂದ್ಕೊಳ್ಳೋಣ, ಯಾವ ಕಾರ್ಯಕ್ರಮ ಕೇಳಲ್ಲ ಅವರು. ಶಿರೋಳ ಅಂದ್ಕೊಳ್ಳೋಣ ಒಂದು ದೊಡ್ಡ ಕೊಡುಗೆ ಅಂತ ಕೊಟ್ಟು ಕಳಿಸ್ಬಿಡ್ತಾರೆ. ಅದು ಈ ವರ್ಷ ಒಂದು ಸುಮಾರು ಒಂದು 25,000 ವೆಚ್ಚದಲ್ಲಿ ಈ ಟೈಲ್ಸ್ ಮಾಡ್ಲಿಕ್ಕೆ ಗುಡಿಗೆ ಅವರು ಒಂದು ಭರಿಸ್ತಕ್ಕಂಥದ್ದು. ಅದೇ ರೀತಿಯಾಗಿ ನಮ್ಮ ಮಹಾಂತೇಶ್ ಮೋಟಿಗೆ ಅವರು ಕೂಡ ಸುಮಾರು ಒಂದು 80 ಬಾಕ್ಸ್ ಈ ವೆಚ್ಚ ಇದು ವೆಚ್ಚ ಇದನ್ನ ಟೈಲ್ಸ್ ಕೊಟ್ಟಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಏನ್ ಪೆಂಡಲ್ ಏನಿರಲ್ಲ, ಈ ಪೆಂಡಲ್ ಸಂಪೂರ್ಣ ಜಾತ್ರೆಯ ವೆಚ್ಚವನ್ನ ಇದು ಅಲ್ಲಿ ನಮ್ಮ ಊರು ಗ್ರಾಮ ದೇವತೆ ಜಾತ್ರೆಯಲ್ಲಿ ಅದು ಒಂದು ಕೊಟ್ಕೊಂತ ಬಂದಿರತಕ್ಕಂಥದ್ದು ನಮ್ಮ ಗಂಗಾಧರ್ ಹೆಬ್ಬಾಳ ಮತ್ತು ಮುತ್ತು ಹುಣಸಾಳ ಅವರು.
ಕಾರ್ಯಕ್ರಮದಲ್ಲಿ ವನಿಕೆಹಾಳ್ ಮಾತೆ ಮಹೇಶ್ವರಿ ದೇವಸ್ಥಾನ ಮಠದ ಮಹೇಶ್ ಮುತ್ಯ, ಕುಂಟೋಜಿಯ ಬಳ್ಳಾರಿ ಶ್ರೀಗಳು, ಮುದ್ದೇಬಿಹಾಳ ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ದಲಿತ ಸಂಘರ್ಷ ಸಮಿತಿಯ ಡಿವಿ ಮುದೂರ್, PS Kasanakki, Tippanna Dodmani, Shankaragouda Patil, Arvind Elameli, Kavadimatti ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆ ಶಕುಂತಲಾ ಹಂಡ್ರಗಲ್, ಉಪಾಧ್ಯಕ್ಷೆ ಶ್ರೀದೇವಿ ಬಿರಾದಾರ್, ಶಿರೋಳ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ದ್ಯಾವಪ್ಪ ಹುಣಸಾಳ, ಲಕ್ಷ್ಮೀ ಕುರಿ, ನೀಲಮ್ಮ ಚಲವಾದಿ, ಜಾತ್ರಾ ಸಮಿತಿಯ ರೂವಾರಿ ರಾಮಣ್ಣ ರಾಜನಾಳ್ ಸೇರಿದಂತೆ ಅನೇಕ ಗಣ್ಯಮಾನ್ಯರು, ಅತಿಥಿಗಳು, ವಿವಿಧ ಗ್ರಾಮಗಳ ಸದ್ಭಕ್ತರು ಭಾಗವಹಿಸಿದ್ದರು. ಶಿಕ್ಷಕ ನಾಗರಾಜ್ ಚಲವಾದಿ ಸ್ವಾಗತಿಸಿದರೆ ಶಿಕ್ಷಕ ಗೋಪಾಲ್ ಹೂಗಾರ್ ನಿರೂಪಿಸಿ ವಂದಿಸಿದರು. ದ್ಯಾಮಣ್ಣ ಮುತ್ಯಾನ ಜಾತ್ರೆಯ ಅಂಗವಾಗಿ ಕರ್ತುಗದುಗಿಗೆ ವಿಶೇಷ ಅಭಿಷೇಕ, ಪೂಜೆ, ಪುನಸ್ಕಾರ ಮತ್ತು ರಾತ್ರಿ ವೇಳೆ ಭಜನೆ, ಡೊಳ್ಳಿನ ಪದಗಳು ಹಾಗೂ ಬೆಳಗ್ಗೆ ಪಲ್ಲಕ್ಕಿ ಮೆರವಣಿಗೆ, ಕುಂಭ ಮೆರವಣಿಗೆಯನ್ನ ಮಾಡಲಾಯಿತು. ಸಂಗಣ್ಣ ಹುಲಗ್ಬಾಳ್ ದೇವಸ್ಥಾನಕ್ಕೆ ನೂತನ ಗೇಟ್ ಅಳವಡಿಸಿದರೆ ಹನುಮಂತ ನವದಗಿ ವಧುವರರಿಗೆ ಬಟ್ಟೆಗಳನ್ನ, ಗಂಗಾಧರ್ ಹೆಬ್ಬಾಳ್ ಮತ್ತು ಹುಣಸಾಳ್ ಪೆಂಡಾಲ್ ಸೇವೆಯನ್ನ, ಗಿರಿಜಾ ಬಂಡಿಯವರು ಚಿನ್ನದ ತಾಳಿ, ಬೆಳ್ಳಿ ಕಾಲುಂಗರ, ಗುರುರಾಜ್ ಶಿರೋಳ್ಕರ್, ಮಹಾಂತೇಶ್ ಮೋಟ್ಗಿ, MB Bagewadi ದೇವಾಲಯಕ್ಕೆ ಟೈಲ್ಸ್ ಹಾಗೂ ಮುತ್ತನ್ನ ಕುರಿ ಬಾಗಿಲ ಸೇವೆಯನ್ನ ಮಾಡಿದ್ದಾರೆ.